ಅವಧಿ 1, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ಹಾಯ್ ಚಿಲ್ಡ್ರನ್, ನಾನಿಲ್ಲಿ ನಾಲ್ಕು ಚಿತ್ರಗಳನ್ನು ನಿಮ್ಗೆ ಇಲ್ಲಿ ಅಂಟಿಸಿರ್ತೀನಿ. ಒಂದನೇ ಚಿತ್ರ ಇದನ್ನು ನೀವು ಟಚ್ ಮಾಡಿದ್ರೆ ಈ ತರ ನಮಸ್ತೆ ಅಂತ ಹೇಳ್ಬೇಕು. ಎರಡನೇದು ಈಗ ಬಂದು ಟಚ್ ಮಾಡಿದ್ರೆ ಹೀಗೆ ಹೈ ಫೈ ಅಂತ ಕೊಡಬೇಕು. ಮೂರನೇದು ನೀವು ಇದನ್ನ ಬಂದು ಟಚ್ ಮಾಡಿದ್ರೆ ಈ ತರ thank you ಕೊಡಬೇಕು. ನಾಲ್ಕನೇದು ನೀವು ಇದು ಬೇಡ, ಇದನ್ನ ನೀವು ಟಚ್ ಮಾಡಿದ್ರೆ ಈ ತರ ಹಗ್ ಮಾಡಬೇಕು. ಈ ನಾಲ್ಕು ಚಿತ್ರದಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಅದನ್ನ ಟಚ್ ಮಾಡಬೇಕು. ಓಕೆನಾ ಚಿಲ್ಡ್ರನ್? ಬಾ. ನಿಂಗೆ ಯಾವ್ದು ಬೇಕೋ ಅದು ಟಚ್ ಮಾಡು. ಹಾಯ್ ಚಿಲ್ಡ್ರನ್, ಈಗ ನಾನು ಒಂದು ರೈಮ್ ಅನ್ನ ಹೇಳ್ತೀನಿ. ಫಸ್ಟ್ ಲೈನ್ ನಾನು ಹೇಳ್ತೀನಿ, ಸೆಕೆಂಡ್ ಲೈನ್ ಅನ್ನ ನೀವ್ ಹೇಳ್ಬೇಕು. ನೆಕ್ಸ್ಟ್ ಥರ್ಡ್ ಲೈನ್ ನಾನು ಹೇಳ್ತೀನಿ, ಫೋರ್ತ್ ಲೈನ್ ಅನ್ನ ನೀವ್ ಹೇಳ್ಬೇಕು. Okay. This is the way I clap my hands. Clap my hands. This is the way I tap my feet. Tap my feet.
ಅವಧಿ 2, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ 3, ಬುನಾದಿ ಸಂಖ್ಯಾಜ್ಞಾನ.
ನಾನಿಲ್ಲಿ ಒಂದಿಷ್ಟು ವಸ್ತುಗಳನ್ನ ಇಟ್ಟೀನಿ. ಇದ್ರೊಳಗ ಉದ್ದ ಯಾವ್ದಿದೆ, ಗಿಡ್ಡ ಯಾವ್ದಿದೆ, ದೊಡ್ಡದು ಯಾವುದು, ಚಿಕ್ಕದು ಯಾವುದು ಅಂತ ನೀವು ನನಗೆ ಗುರುತಿಸಬೇಕು, ಹೌದಾ? ಇದೇನಿದು? ಬಾಟಲ್. ಈ ಬಾಟಲ್ ಅಲ್ಲಿ, ಈ ಎರಡು ಬಾಟಲ್ಗಳಲ್ಲಿ ಉದ್ದವಾದ ಬಾಟಲ್ ಯಾವುದು? Yes, very good. ಈಗ ಈ ಎರಡು ಸ್ಕೇಲ್ಗಳಲ್ಲಿ ಉದ್ದವಾದ ಸ್ಕೇಲ್ ಯಾವುದು? ಯಾವ್ದು ಎತ್ತಿ ಕೊಡ್ರಿ ಒಬ್ರ. ಉದ್ದವಾದ ಸ್ಕೇಲ್. ಉದ್ದವಾಗಿರೋದ್ರಲ್ಲಿ ಇದೆ. Yes. ಇಲ್ಲಿ ಎರಡು ಬಾಲ್ಗಳಿದಾವ. ಅದರಲ್ಲಿ ದೊಡ್ಡ ಬಾಲ್ ಯಾವುದು? ಒಬ್ರೇ ಒಬ್ರೇ ಎತ್ತಿ ಕೊಡ್ರಿ. ಇದೇನಿದು? ದೊಡ್ಡ ಬಾಲ್. ಇದು ಚಿಕ್ಕದಾಗಿದೆ.
ಅವಧಿ 4, ಸೃಜನಶೀಲ ಕಲೆ. ಮಕ್ಕಳಿಗೆ ಸರಳ ರೇಖಾಚಿತ್ರಗಳನ್ನು ಒದಗಿಸುವುದು. ಮಕ್ಕಳು ಬ್ರಷ್ನಿಂದ ಚಿತ್ರದ ಮೇಲೆ ಅಂಟನ್ನು ಸವರಬೇಕು. ನಂತರ ಬೆರಳುಗಳಲ್ಲಿ ರಂಗೋಲಿ ಪುಡಿ ತೆಗೆದುಕೊಂಡು ಅದರ ಮೇಲೆ ಉದುರಿಸುವುದು. ಹಾಗೆ ಉದುರಿಸಿದ ಮೇಲೆ ಮಕ್ಕಳಿಗೆ ಪೇಪರ್ನಲ್ಲಿ ಮೂಡಿದ ಚಿತ್ರವನ್ನು ನೋಡಿ ತುಂಬ ಸಂತೋಷ ಉಂಟಾಗುತ್ತದೆ. ಮಕ್ಕಳಿಗೆ ಇಷ್ಟವಾಗುವಂತಹ ಪರಿಚಿತ ಚಿತ್ರಗಳನ್ನು ಕೊಡಬೇಕು. ಅವಧಿ 5, ಬುನಾದಿ ಅಕ್ಷರ ಜ್ಞಾನ.
ಸ ರ ಎರಡು ಕುಡಿಸಿ ಹೇಳ್ರಿ. ಏನ್ ಹೇಳಿದೆ ನಾ ಈಗ? Yes, very good. ಆಕೆ ಎಷ್ಟು ಶಾಣ ಇದ್ದಾಳೆ ನೋಡ್ರಿ. ಇನ್ನೊಂದು ಹ ಸು. ಹಸು. ಶಾ ಲೆ. ಪೇ ಟೆ. ಆ ಕ ಶ. ಏನ್ ಹೇಳಿದೆ ನಾ ಈಗ? ಏನ್ ಹೇಳಿದೆ? ಎಸ್. ಪ ಟ. ಏನಾಯ್ತೀಗ? Very good.
ಹಾಡು ಅಥವಾ ಕಥೆಯಲ್ಲಿರುವ ವಿಶೇಷ ಪದಗಳನ್ನು ಗುರುತಿಸಿ ಹೆಸರಿಸುವುದು. ಶಿಕ್ಷಕರು ಮಕ್ಕಳು ಗ್ರಹಿಸಿ ಹೇಳಿದ ಪದಗಳನ್ನು ಕಪ್ಪು ಹಲಗೆಯ ಮೇಲೆ ಬರೆಯುವುದು. ಆ ಪದಗಳ ಕುರಿತು ಚರ್ಚಿಸುವರು. ಪ್ರಾಣಿ ಸಂಗ್ರಹಾಲಯದ ಕುರಿತಾಗಿ ಶಿಕ್ಷಕರು ಮಕ್ಕಳೊಂದಿಗೆ ಪ್ರತಿಕ್ರಿಯಿಸುವುದು. ಉದಾಹರಣೆಗೆ ಪ್ರಾಣಿಗಳು, ಮರಗಳು, ಪಕ್ಷಿಗಳು, ಪಂಜರಗಳು, ಕುಳಿತುಕೊಳ್ಳುವ ಆಸನಗಳು ಇತ್ಯಾದಿ ಚಿತ್ರಗಳು ಅಥವಾ ವಿಡಿಯೋಗಳನ್ನು ತೋರಿಸಿ, ಪ್ರಾಣಿ ಸಂಗ್ರಹಾಲಯವನ್ನು ನೋಡಿರುವಿರಾ? ನೀವು ಪ್ರಾಣಿ ಸಂಗ್ರಹಾಲಯದಲ್ಲಿ ಏನೇನು ನೋಡಿರುವಿರಿ? ನಿಮಗೆ ಇಷ್ಟವಾದ ಪ್ರಾಣಿ ಅಥವಾ ಪಕ್ಷಿ ಯಾವುದು ಎಂಬ ಪ್ರಶ್ನೆಗಳನ್ನು ಕೇಳುವುದು. ಅವಧಿ 6, ಹೊರಾಂಗಣ ಆಟ.
ಅವಧಿ 7, ಕಥಾ ಸಮಯ. ಕಥೆಯನ್ನು ಓದಿ ಪುನರಾವಲೋಕನ ಮಾಡಿಕೊಳ್ಳುವುದು. ಕಥೆಯ ಪಾತ್ರಗಳ ಹೆಸರುಗಳನ್ನು ಮಕ್ಕಳಿಂದ ಹೇಳಿಸುತ್ತಾ ನಿರೂಪಿಸುವುದು. ಶಿಕ್ಷಕರು ಕಥೆಯ ಸಂಭಾಷಣೆಯನ್ನು ಹಾವಭಾವದೊಂದಿಗೆ ಹೇಳುವುದನ್ನು ಗಮನಿಸಲು ಮಕ್ಕಳಿಗೆ ತಿಳಿಸುವುದು. ನಂತರ ಮಕ್ಕಳು ಅನುಕರಿಸಲು ಪ್ರೇರೇಪಿಸುವುದು. ಇದೇ ರೀತಿಯ ಚಿಕ್ಕ ಕಥೆಗಳನ್ನು ಶಿಕ್ಷಕರು ಹೇಳುವುದು. ಅವಧಿ 8, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.